ಪಿರಮಿಡ್ ಮಾಸ್ಟರ್ಗಳಿಗೆ ಪ್ರಣಾಮಗಳು, ಪತ್ರೀಜಿ ಗುರುಗಳಿಗೆ ಪ್ರಣಾಮಗಳು. ಮಾಸ್ಟರ್ಸ್, ಈ ದಿನ ನಾವು ರಾಜಗಿರಿ ಸೊಪ್ಪಿನ ಪಲ್ಯ ಮಾಡುವ ವಿಧಾನವನ್ನು ತಿಳ್ಕೊಳ್ಳೋಣ. ಎಷ್ಟೋ ರೀತಿಗಳಲ್ಲಿ ಮಾಡ್ತಾ ಇರ್ತೀವಿ, ಇವತ್ತೊಂದು ರೀತಿ. ಹೆಸರುಬೇಳೆ ಒಂದು ಸತಿ ತೊಳೆದು ಬಿಟ್ಟು ನೆನೆಸಿಡ್ತಾ ಇದ್ದೀವಿ. ಒಂದು ಇಡ್ಕಿ ಹೆಸರುಬೇಳೆಯನ್ನು ತೊಗೊಂಡಿದ್ದೀನಿ. ಒಂದು ಗಂಟೆ ನೆನೆಸಿ ಅಥವಾ ಅರ್ಧ ಗಂಟೆನಾದರೂ ನೆನೆಸಿ, ನಾನಂತೂ ಅರ್ಧ ಗಂಟೆ ನೆನೆಸ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಹೆಚ್ಚೊತ್ತು ನೆನೆಸಿದರೆ ನೀಟಾಗಿ ಆಗುತ್ತೆ ಅಂತ. ಇಲ್ಲಿ ರಾಜಗಿರಿ ಸೊಪ್ಪನ್ನು ತೊಗೊಂಡಿದ್ದೀವಿ. ಬೆಂಗಳೂರು ಕಡೆ ಇದನ್ನು ದಂಟಿನ ಸೊಪ್ಪು ಅಂತಾರೆ, ರಾಯಚೂರು ಕಡೆ ಇದನ್ನು ರಾಜಗಿರಿ ಸೊಪ್ಪು ಅಂತಾರೆ. ನೋಡಿ, ಧ್ಯಾನ ಮಾಡಿ ಅಡುಗೆ ಮಾಡಿರಿ ಅಂತ ಗುರುಗಳು ಹೇಳ್ತಾ ಇದ್ದಾರೆ. ದಂಟಿನ ಸಮೇತ ಬಿಡಿಸ್ಕೊಂಡಿದ್ದೀವಿ. ಬಹಳ ಎಳಸಿರುತ್ತೆ, ಎಳೆಯಾಗಿರ್ತಕ್ಕಂಥದ್ದು ದಂಟಿನ ಸಮೇತ ಬಿಡಿಸ್ಕೊತೀವಿ. ಬರೀ ಬರೀ ಎಲೆ ಎಲೆ ಅಷ್ಟೇ ಬಿಡಿಸ್ಕೊಳ್ಳೋದಲ್ಲ. ಒಂದೆರಡು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇದನ್ನೆಲ್ಲ ತೊಳೆದು ಇಟ್ಟಿದ್ದೀವಿ, ಕತ್ತರಿಸ್ಕೊಂಡು ಇಟ್ಕೊತಾ ಇದ್ದೀವಿ. ರಾಜಗಿರಿ, ಈರುಳ್ಳಿ ಮತ್ತು ಅರ್ಧ ಗಂಟೆ ನೆನೆಸಿರ್ತಕ್ಕಂತಹ ಹೆಸರುಬೇಳೆ. ಹೆಸರುಬೇಳೆ ನೆನೆಸ್ಲಾರ್ದಂಗೆ ಮಾಡ್ಬೋದು, ಆದರೆ ಪಲ್ಯ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ನೆನೆಸ್ಕೊಂಡು ಮಾಡಿದ್ರೆ ಕರೆಕ್ಟಾಗಿ ಹೊಂದಾಣಿಕೆ ಆಗುತ್ತೆ. ನೋಡಿ, ಬಾಣಲಿನಲ್ಲಿ ಎಣ್ಣೆ ಕಾದಿದೆ. ಹಿಂಗು, ಅರಿಶಿನ, ಸಾಸಿವೆ, ಜೀರಿಗೆ ಹಾಕಿ, ಈರುಳ್ಳಿ ಹಾಕಿ ಒಂದು ಸತಿ ಕಲಸ್ಬಿಟ್ಟು ಸೊಪ್ಪನ್ನು ಸಹ ಬೆರೆಸ್ಬಿಡ್ತಾ ಇದ್ದೀವಿ. ಇವಾಗ ಸೊಪ್ಪು ನೋಡಲಿಕ್ಕೆ ಎಷ್ಟೊಂದು ಅನ್ನಿಸ್ತಾ ಇರುತ್ತೆ, ಆದರೆ ಅದು ಕುಗ್ಗಿ ಬಿಡುತ್ತೆ. ಒಂದೆರಡು ಸತಿ ಕಲಸೋದ್ರಲ್ಲಿ ಕಡಿಮೆ ಆಗುತ್ತೆ. ಈ ರೀತಿ ಕಲಿಸ್ತಾ ಕಲಿಸ್ತಾ ಕಡಿಮೆ ಆಗುತ್ತೆ. ಆಗ ನಮಗೆ ಗೊತ್ತಾಗುತ್ತೆ ಸ್ವಲ್ಪ ಉಪ್ಪನ್ನು ಹಾಕಬೇಕು. ನೋಡಿ, ಇಲ್ಲಿ ಹೆಸರುಬೇಳೆ ಹಾಕ್ತಾಯಿದ್ದೀವಿ, ನೆನೆಸಿಟ್ಟಿರ್ತಕ್ಕಂಥದ್ದು. ಈ ಎಲ್ಲ ಒಟ್ಟಿಗೆ ಹಾಕಿಬಿಡಬೇಕು. ಒಟ್ಟಿಗೆ ಒಂದರ ನಂತರ ಒಂದು ಹಾಕಿ ಕಲಸಿ ನೀಟಾಗಿ ಒಂದು ಅರ್ಧ ಮುಕ್ಕಾಲು ಗ್ಲಾಸ್ ನೀರನ್ನು ಹಾಕ್ತೀವಿ. ಯಾಕಂದರೆ ಹೆಸರುಬೇಳೆ ಇನ್ನು ಕುದಿಬೇಕು ಚೆನ್ನಾಗಿ. ಒಂದು ಗಂಟೆ ನೆಂದರೆ ಬೇಗ ಹೆಸರುಬೇಳೆ ಕುದಿಯುತ್ತೆ. ನೋಡಿ, ಉಪ್ಪು ಸ್ವಲ್ಪ ಹಾಕಬೇಕು. ಸೊಪ್ಪು ಬಹಳ ಕಡಿಮೆ ಆಗಿರುತ್ತಲ್ವೇ, ಹಾಗಾಗಿ ಸ್ವಲ್ಪ ಹಾಕಿ, ಹೆಚ್ಚಿಗಾದರೆ ತಿನ್ನೋಕ್ಕಾಗೋದಿಲ್ಲ. ಸೊಪ್ಪುಗಳಲ್ಲಿ ಉಪ್ಪಿನಂಶನೂ ಚೆನ್ನಾಗಿರುತ್ತೆ.
ಈಗ ನಾವು ಮುಚ್ಚಿಡ್ತಾ ಇದ್ದೀವಿ. ನೋಡಿ, ಮಧ್ಯದಲ್ಲಿ ಒಂದು ಮೂರು ನಿಮಿಷ ಬಿಟ್ಟು ಮತ್ತೆ ಕಲಿಸ್ಬೇಕು. ಯಾಕಂದರೆ ಚೆನ್ನಾಗೇ ನೀರು ಹಾಕಿರ್ತೀವಲ್ವೇ. ಮಧ್ಯದಲ್ಲಿ ನೋಡಿ ಕಲಿಸ್ತಾ ಮುಚ್ಚಿಡ್ತಾ ನೀರಿದೆಯಾ ಇಲ್ವಾ ಅಂತ ನೋಡ್ಕೋಬೇಕು. ಒಂದು ಸತಿ ಎರಡು ಸತಿ ಕಲಸೋದ್ರಲ್ಲಿ ಎಷ್ಟೋ ನೀರಿನ ಅಂಶ ಕಡಿಮೆ ಆಗಿರುತ್ತೆ. ನೋಡಿ, ಆ ಪಾತ್ರೆ ಏನು ಓಪನ್ ಮಾಡ್ತೀವಲ್ಲ ಅದರಿಂದ ನೀರನ್ನ ಕೆಳಗೆ ಚೆಲ್ಲಬಾರ್ದು, ಅದರಲ್ಲೇ ಹಾಕಬೇಕು. ನೋಡಿ, ನೀರು ಆಗೋಗ್ತಾ ಇದೆ, ನೋಡ್ಕೊತಾ ಇರಬೇಕು ಆಗಿದೆಯಾ ಇಲ್ವಾ ಈರುಳ್ಳಿ ಎಲ್ಲ ನೋಡಬೇಕು. ನೋಡಿಕೊಂಡಾಗ ಇನ್ನೂ ಹೆಸರುಬೇಳೆ ಒಂದು ಆಗಿರೋದಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮಾಡ್ಕೋಬೇಕು. ಸ್ವಲ್ಪವೇ ಕೆಂಪು ಖಾರ ಹಾಕ್ತಾಯಿದ್ದೀವಿ. ಹಾಕಿ ಕಲಸಿ ಇನ್ನೊಂಚೂರು ನೀರನ್ನು ಹಾಕಿ ಮತ್ತೆ ಮುಚ್ಚಿಡ್ತೀವಿ. ಇದರದ್ದು ಹೊಂದಾಣಿಕೆ ಆಗುತ್ತೆ. ಅಷ್ಟೊತ್ತಿಗೆ ಎಲ್ಲವೂ ನೀಟಾಗಿ ಬೆಂದಿರುತ್ತೆ. ನೋಡಿ, ಹೆಸರುಬೇಳೆ ಏನಾದರೂ ನಾವು ನೆನೆಸ್ಲಾರ್ದಂಗೆ ಹಾಕಿದರೆ ಬಹಳ ಸಮಯ ತಗೊಂಡು ಸೊಪ್ಪು ಮೆತ್ತಗಾಗೋಗ್ಬಿಡುತ್ತೆ. ಆಗೇನು ಮಾಡಬೇಕು, ಮೊದಲು ಹೆಸರುಬೇಳೆ ಕುದಿಸ್ಕೋಬೇಕು, ನಂತರ ಆ ಸೊಪ್ಪನ್ನು ಹಾಕ್ಕೋಬೇಕು. ನೋಡಿ, ನೀರಿನ ಅಂಶ ಎಲ್ಲ ಕಡಿಮೆ ಆಗಿದೆ. ಈಗ ಪಲ್ಯ ತಯಾರಾಗಿದೆ. ಈ ರೀತಿಯಲ್ಲಿ ತಾವುಗಳೆಲ್ಲರೂ ಮಾಡ್ಕೋಬೇಕು, ನಾನಾ ರೀತಿಯಲ್ಲಿ ಮಾಡ್ಕೋಬೇಕು. ಸೊಪ್ಪು ಹೆಸರುಬೇಳೆ ಹಾಕ್ಕೊಂಡು ಮಾಡ್ಕೋಬೇಕು, ಅಥವಾ ಸೊಪ್ಪು ಈರುಳ್ಳಿ ಹಾಕ್ಕೋಬೇಕು, ಅಥವಾ ಸೊಪ್ಪೊಂದೇ ಹಾಕ್ಕೊಂಡು ಮಾಡ್ಕೊಳ್ಳಿ. ನಾನಾ ರೀತಿಯಲ್ಲಿ ಮಾಡಿಕೊಂಡು ತಿನ್ನಬೇಕು, ಮಕ್ಕಳಿಗೆ ಮಾಡಿಕೊಡಬೇಕು. ನೋಡಿ, ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆ, ಅನ್ನಕ್ಕೆ ತಿನ್ನಲಿಕ್ಕೆ ತುಂಬ ರುಚಿಕರವಾಗಿ ಇರುತ್ತೆ. ಈ ವಿಡಿಯೋ P M C Raichur ವತಿಯಿಂದ ಬರ್ತಾ ಇರ್ತಕ್ಕಂಥದ್ದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ಒತ್ತಿ. ಪತ್ರೀಜಿ ಗುರುಗಳಿಗೂ ತುಂಬು ಹೃದಯದ ನಮಸ್ಕಾರಗಳನ್ನು ತಿಳಿಸ್ತಾ, ನೋಡಿ, ಪಿರಮಿಡ್ನಲ್ಲಿ ಧ್ಯಾನ ಮಾಡಿ ಹೆಚ್ಚು ಶಕ್ತಿಯನ್ನು ನಾವು ಪಡ್ಕೊತೀವಿ. ಟ್ರೆಕ್ಕಿಂಗ್ಸ್ ಮಾಡ್ತಾ ಇರ್ತೀವಿ, ಅಲ್ಲೆಲ್ಲ ಭೋಜನ ವನಭೋಜನವನ್ನು ಮಾಡ್ತಾ ಇರ್ತೀವಿ, ಸಾಮೂಹಿಕ ಧ್ಯಾನ ಮಾಡ್ತೀವಿ. ಮಾಸ್ಟರ್ಸ್, ರಾಯಚೂರಿನಲ್ಲಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಪಿರಮಿಡ್ ಧ್ಯಾನ ಮಂದಿರ ಕಟ್ಟಡ ನಿರ್ಮಾಣಕ್ಕೆ ತಾವುಗಳೆಲ್ಲರೂ ದೇಣಿಗೆಯನ್ನು ಕೊಟ್ಟು ಸಹಕರಿಸಿ. ಧನ್ಯವಾದಗಳು.